Hello guys, welcome to the my new game play video. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ Indian bike game part two video. ಹೋದ ವಿಡಿಯೋದಲ್ಲಿ ಪಾರ್ಟ್ ಒನ್ ವಿಡಿಯೋದಲ್ಲಿ ಒಂದಷ್ಟು ಕೋಡ್ಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವಾಗ ಒಂದಷ್ಟು ಕೋಡ್ನ ತಿಳಿಸ್ಕೊಳ್ಳೋಣ ಅಂತ ನಾನು ಬಂದಿದ್ದೀನಿ. ಸೊ ಬನ್ನಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾರು ನನ್ನ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಹಾಕಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನಲ್ಲಿ ಇಟ್ಕೊಳ್ಳಿ. ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರೋದು ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾಯಿನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಜಾಗಕ್ಕೆ ಹೋಗಿ ನಿಲ್ಸೋಣ ಗಾಡಿನ. ಸೊ ಎಲ್ಲ ಕಣ ಗಾಡಿನ, ಎಲ್ಲ ಕಣ ಎಲ್ಲ ಕಣ ಇಲ್ಲೇ ಚೆನ್ನಾಗಿದೆ ಗೈಸ್, ಇಲ್ಲೇ ಮಾಡ್ಬಿಡೋಣ ಹಿಂಗೆ ಗಾಡಿಗಳನ್ನೆಲ್ಲ ಹಾಕಿ. ಸೊ ಈ ಸ್ಕೂಟಿದೆಲ್ಲ ನಿನ್ನೆ ನಂಬರ್ ಹೇಳಿದ್ದೀನಿ, ಸೊ ಇರುತ್ತೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಪಾರ್ಟ್ ಒನ್ ವೀಡಿಯೋದು. ಸೊ ಅದನ್ನು ನೋಡಿ. ಆ್ಯಂಡ್ ಇವಾಗ ಬನ್ನಿ ನಂಬರ್ಗಳು ಹಾಕೋಣ. ಸೊ ಇವಾಗ ಒಂದಷ್ಟು ನಂಬರ್ಗಳನ್ನ ನಿಮ್ಮ ಮುಂದೆ ಇಕ್ತಾ ಇದ್ದೀನಿ. ನಿನ್ನೆ ಒಂದಷ್ಟು ನಂಬರ್ ಇಕ್ಕಿದೆ, ಇವಾಗ ಒಂದಷ್ಟು number. So triple one guys, triple ಒನ್ಗೆ ಏನು ಬರುತ್ತೆ ನೋಡೋಣ. ಸೊ ತ್ರಿಬಲ್ ಒನ್ಗೆ ಏನು ಬಂದೇ ಇಲ್ಲ guys. Okay, double triple eight ಹಾಕ್ತಾಯಿದ್ದೀನಿ ಗೈಸ್. ತ್ರಿಬಲ್ ಏಯ್ಟ್ಗೆ ಯಮಹ ಎಫ್ ಜೆಡ್ ಟೆನ್ ಬಂತು ಗೈಸ್. ನೋಡ್ತಾ ಇದ್ರಲ್ಲ, Yamaha F Z ten triple eight. ಇವಾಗ ತ್ರಿಬಲ್ ನೈನ್ ಹಾಕೋಣ ಇರಿ. ಒನ್ ಟೂ ತ್ರೀ ತ್ರಿಬಲ್ ನೈನ್ಗೆ ಗೈಸ್. ಓಕೆ, ತ್ರಿಬಲ್ ನೈನ್ಗೆ ಯಮಹ ವಿ ಎಮ್ ಎಕ್ಸ್ ಬಂತು. ಆ್ಯಂಡ್ ಇವಾಗ ತ್ರಿಬಲ್ ಸೆವೆನ್ ಹಾಕ್ತಾ ಇದ್ದೀನಿ. ಸೊ ಓಕೆ, ಯಾವುದೋ ಬೈಕ್ ಬಂತು. ಸೊ ಓಕೆ, ತ್ರಿಬಲ್ ಸೆವೆನ್ಗೆ ಬೈಕ್ ಬಂತು ಗೈಸ್. ಯಾಕೋ ಬೈಕ್ಗಳೇ ಬರ್ತಾವೆ. ತ್ರಿಬಲ್ ಸಿಕ್ಸ್ ಹಾಕ್ತೀನಿ ರೀ. ಸೊ ಇದು ಬೈಕೆ ಗೈಸ್, ಬೈಕ್ಗಳೇ ಅಂದ್ಕೊಳ್ಳಿ. ಇವತ್ತು ಯಾಕೋ ಬೈಕೇ ಬರ್ತಾವೆ. ತ್ರಿ ಡಬಲ್ ತ್ರಿಬಲ್ ಫೈವ್ ಹಾಕ್ತೀನಿ. ಓಹೋ, helicopter guys, helicopter, private helicopter ಇರಬೇಕೆಲ್ಲ colour ಬಣ್ಣ ಗಿಣ್ಣ ಚೇಂಜ್ ಆಯ್ತದ ನೋಡೋಣ ಇರ್ರಿ ಹೋಗಿ. ಚೇಂಜ್ ಆಯ್ತದೆ ಗೈಸ್, ನೋಡ್ರಿ ಚೇಂಜ್ ಆಗೋಯ್ತು ಬಣ್ಣ. ಓಕೆ ಬನ್ನಿ, ಇವಾಗ ಇನ್ನೊಂದು ನಂಬರ್ ಹಾಕೋಣ, ತ್ರಿಬಲ್ ಫೋರ್ ಹಾಕೋಣ. ಓಹೋ, ಕಾರ್ ಬಂತು, ಎಸ್ ಲೆವೆನ್ ಜೀಪು. ಬನ್ನಿ ಇನ್ನೊಂದು ತ್ರಿಬಲ್ ತ್ರೀ ಹೊಡಿಯೋಣ. ಸೊ ಇದು ಸೇಮೇ, ಇದು ಇದು ಮಾಡ್ಲಿಕ್ಕೆ ಇದು ಗೈಸ್, ಮಾಡೆಲ್ಗಳು ಚೇಂಜು. ಆ್ಯಂಡ್ ಇನ್ನೊಂದು ಬಂದು ತ್ರಿಬಲ್ ಒನ್ ನೋಡಿದ್ವಿ, ಇವಾಗ ತ್ರಿಬಲ್ ಟೂ ನೋಡ್ಬಿಡೋಣ. ಸೊ ತ್ರಿಬಲ್ ಟೂ ತ್ರಿಬಲ್ ಟೂಗೂ ಏನಿಲ್ಲ, ತ್ರಿಬಲ್ ಒನ್ಗೂ ಏನಿಲ್ಲ ಗೈಸ್. ಇವಾಗ ಸೊ ನೋಡ್ತಾ ಇದ್ದೀರಲ್ಲ, ನೋಡೋಣ ಇರ್ರಿ. ಓಕೆ, ಇನ್ನು ಏಯ್ಟ್ ನೈನ್ ಏಯ್ಟ್ ನೈನ್ ಹೊಡಿಯೋಣ, ಏನು ಬರ್ಬೋದು? ಸೊ ಏಯ್ಟ್ ನೈನ್ ಏಯ್ಟ್ ನೈನ್ಗೂ ಇಲ್ಲ. ಆ್ಯಂಡ್ ಆಮೇಲೆ ಸರಿ, nine zero nine zero checking press. ಓ ತಾರ್ ಮಾಡಿಫೈ ಆಗಿರೋ ತಾರ್, ರೆಡ್ ಕಲರ್ ಮಾಡಿಫೈ ಆಗಿರೋ ತಾರ್ ಬಂದೈತೆ ಗೈಸ್. ರೆಡ್ ಕಲರ್ ಮಾಡಿಫೈ ಆಗಿರೋ ತಾರು ನನಗೂ ಅಷ್ಟು ಬಗ್ಗೆ ಗೊತ್ತಿಲ್ಲ ಗೈಸ್ ಇದರಲ್ಲಿ. ಸೊ ಎಷ್ಟೋ ಸ್ವಲ್ಪ ಗೊತ್ತು, ಅದನ್ನು ಇಕ್ತಾ ಇದ್ದೀನಿ. ಇನ್ನೂ ಗೊತ್ತು, ಬಟ್ ಕಾ ಅರ್ಜೆಂಟಿಗೆ ನೆನಪಾಗ್ಬೇಕಾ ಗೈಸ್, ಹಂಗೆ ಬರ್ತವೆ. So one A four two one five. So ಇದು ಬಂದು ಡ್ಯೂಕು ಗೈಸ್, ಡ್ಯೂಕ್ ಬಂತು ನೋಡಿ. ಸೊ ಈ ಇಂಡಿಯನ್ ಬೈಕ್ ಗೇಮಲ್ಲಿ ನಂಗೆ ಇದೇ favourite guys, Duke. One ten two ten ಏನೋ ಬರುತ್ತೆ ಕೆ ಟಿ ಎಮ್ದು. ಸೊ ಮರ್ತೋಗಿದೆ, ಕಮೆಂಟಲ್ಲಿ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ನೋಡಿದ್ರಲ್ಲ ಇಷ್ಟು ಗಾಡಿ ಬಂತು. ಸೊ ಇವಾಗ ಇನ್ನೊಂದು ಎರಡು ನಂಬರ್ ನೋಡೋಣ ಇರ್ರಿ, ಯಾವ್ದಾರ ಒಂದು. ಫೈವ್ ಫೈವ್ಗೆ ಏನು ಬಂದಿದೆ? ಸೊ ಇದು ಬಂತಲ್ವಾ, ಓಕೆ. ಸಿಕ್ಸ್ ಸಿಕ್ಸ್ಗೆ ಕಾರ್ ಬಂತು. ಆ್ಯಂಡ್ ಇವಾಗ ಇನ್ನೇನಿದೆ ಬಾಕಿ? ತ್ರಿಬಲ್ ಏನು ಬರ್ಬೋದು? ಓಕೆ ಗೈಸ್, ತ್ರಿಬಲ್ ಟೂಗೆ ಇದು ಯಾವುದೋ ಇದು ಬಂತು, ಎ ಟಿ ವಿ ಗೊತ್ತಲ್ಲ ಇದು ಮಾಡೋದು. ಆಮೇಲೆ one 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 four ಒನ್ನಿಗೆ ಬಂದು ಸೈಕಲ್ ಬಂತು. ಸೊ ಬನ್ನಿ, ಸಾಕು, ಜಾಸ್ತಿ ಮಾಡೋದು ಬೇಡ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡೋಣ. ಪಾರ್ಟ್ ತ್ರೀಯಲ್ಲಿ ಬೇಕಾದ್ರೆ ನಿಮಗಿನ್ನೂ ಒಂದು ಹೆಚ್ಚು ಹೆಚ್ಚು ಮಾಹಿನ ಮಾಹಿತಿ ಕೊಡೋಣ. ಇವಾಗ ಈ ವಿಡಿಯೋ ಇಲ್ಲೇ ಎಂಡ್ ಮಾಡುವ, ಯಾಕೆಂದರೆ ಜಾಸ್ತಿ ಮಾಹಿತಿ ಕೊಟ್ಟರೆ ವಿಡಿಯೋ ಲೆಂತಿ ಆಗುತ್ತೆ. ಸೊ ಅದಕ್ಕೆ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನಲ್ಲಿ ಇಕ್ಕೊಳ್ಳಿ. ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ guys. Thank you for watching.